ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆಯ ಹದಿನೆಂಟು ಮೆಟ್ಟಿಲುಗಳ ಅರ್ಥ, ಮಹತ್ವ, ಮಹಿಮೆ ಅದ್ಭುತ. ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ಕೋಟ್ಯಾನುಕೋಟಿ ಭಕ್ತರ ಆರಾಧ್ಯ ಮೂರ್ತಿ. ಶಬರಿಮಲೆಯಲ್ಲಿ ಮಕರ ಜ್ಯೋತಿಯ ದರ್ಶನಕ್ಕೆ ಭಕ್ತರು ಹಾತೊರೆಯುತ್ತಾರೆ. ಕಠಿಣ ವ್ರತಾಚರಣೆಗಳ ಮೂಲಕ ಮಾಲಾಧಾರಿಗಳು ಅಯ್ಯಪ್ಪನ ದರ್ಶನ ಮಾಡುತ್ತಾರೆ. ದಕ್ಷಿಣ ಭಾರತದ ಪ್ರಮುಖ ಧಾರ್ಮಿಕ ಕ್ಷೇತ್ರಗಳಲ್ಲಿ ಶಬರಿಮಲೆ ಕೂಡ ಒಂದು. ಕೋಟ್ಯಾನುಕೋಟಿ ಭಕ್ತರ ಆರಾಧ್ಯ ಮೂರ್ತಿ ಪಂದಳ ಕಂದ ಅಯ್ಯಪ್ಪ. ಶಬರಿಮಲೆಯ ದರ್ಶನದಿಂದ ಅದೆಷ್ಟೋ ಭಕ್ತರು ಮನಸ್ಸಿಗೆ ನೆಮ್ಮದಿ ಕಾಣುತ್ತಾರೆ. ಬೆಳಗುವ ಮಕರ ಜ್ಯೋತಿಯ ದರ್ಶನ ಕೂಡ ಎಲ್ಲರನ್ನೂ ಪುನೀತಗೊಳಿಸುವ ಕ್ಷಣ. ಕಠಿಣ ವ್ರತಾಚರಣೆಗಳ ಮೂಲಕ ಏಕಚಿತ್ತದಿಂದ ಅಯ್ಯಪ್ಪನನ್ನು ಧ್ಯಾನಿಸಿ ಇರುಮುಡಿಯನ್ನು ಹೊತ್ತು ಭಕ್ತರು ದೇವರ ದರ್ಶನಕ್ಕೆ ತೆರಳುತ್ತಾರೆ. ಸ್ವಾಮಿ ಅಯ್ಯಪ್ಪನ ದರ್ಶನ ಪಡೆಯುತ್ತಾರೆ. ಇದು ಎಲ್ಲ ಭಕ್ತರು ಪುಳಕಗೊಳ್ಳುವ ಕ್ಷಣ ಕೂಡ ಹೌದು. ಅಂತೆಯೇ ಅಯ್ಯಪ್ಪನ ದರ್ಶನಕ್ಕೆ ಶಬರಿಮಲೆಯಲ್ಲಿ ಹದಿನೆಂಟು ಮೆಟ್ಟಿಲುಗಳನ್ನು ಹತ್ತಬೇಕು. ಈ ಹದಿನೆಂಟು ಮೆಟ್ಟಿಲಿಗೂ ಅದರದ್ದೇ ಅರ್ಥ, ಮಹತ್ವ ಕೂಡ ಇದೆ. ಅಯ್ಯಪ್ಪ ಸ್ವಾಮಿಯ ದರ್ಶನದ ಕ್ಷಣವೇ ಅತ್ಯದ್ಭುತ. ಸದಾ ಅಯ್ಯಪ್ಪನ ನಾಮಸ್ಮರಣೆ ಮಾಡುತ್ತಾ ನಲವತ್ತೊಂದು ದಿನಗಳ ಕಠಿಣ ವ್ರತಾಚರಣೆಯಲ್ಲಿ ತೊಡಗಿ ದೇವರ ದರ್ಶನದ ಕ್ಷಣ ಬಂದಾಗ ಭಕ್ತರು ಪುಳಕಗೊಳ್ಳುತ್ತಾರೆ. ಮಣಿಕಂಠನ ದರ್ಶನದಿಂದ ಕಠಿಣ ವ್ರತಾಚರಣೆ ಸಾರ್ಥಕವಾಯಿತು ಎಂಬ ಧನ್ಯತಾಭಾವವು ಮೂಡುತ್ತದೆ. ಮಕರ ಜ್ಯೋತಿಯ ದರ್ಶನ ಪ್ರತಿ ಅಯ್ಯಪ್ಪ ಮಾಲಾಧಾರಿಗಳ ಬದುಕಿನ ಸ್ಮರಣೀಯ ಕ್ಷಣ ಕೂಡ ಹೌದು. ಆದರೆ ಈ ಎಲ್ಲ ಧನ್ಯತಾ ಕ್ಷಣಕ್ಕೆ ಮುನ್ನ ಪ್ರತಿ ಭಕ್ತರು ಹದಿನೆಂಟು ಪವಿತ್ರ ಮೆಟ್ಟಿಲುಗಳನ್ನು ಹತ್ತಬೇಕು. ಅಯ್ಯಪ್ಪನ ಕರುಣಾಮೃತಕ್ಕೆ ಪಾತ್ರವಾಗುವುದಕ್ಕೆ ಈ ಹದಿನೆಂಟು ಮೆಟ್ಟಿಲುಗಳು ಕೂಡ ದಾರಿ. ಇದು ಬರೀ ಮೆಟ್ಟಿಲುಗಳಲ್ಲ, ಈ ಹದಿನೆಂಟು ಮೆಟ್ಟಿಲುಗಳಿಗೂ ಅದರದ್ದೇ ಆದ ಮಹತ್ವವಿದೆ, ಅದರದ್ದೇ ಆದ ಅರ್ಥ ಕೂಡ ಇದೆ. ನಲವತ್ತೊಂದು ದಿನಗಳ ಕಠಿಣ ವ್ರತಾಚರಣೆ ಮಾಡಿದವರಿಗೆ ಮಾತ್ರ ಈ ಮೆಟ್ಟಿಲುಗಳನ್ನು ಹತ್ತುವ ಅವಕಾಶ. ಬಲಗಾಲನ್ನು ಮೊದಲು ಇಟ್ಟು ಇರುಮುಡಿಯನ್ನು ಹೊತ್ತು ಅಯ್ಯಪ್ಪ ಮಾಲಾಧಾರಿಗಳು ಈ ಮೆಟ್ಟಿಲುಗಳನ್ನು ಏರುತ್ತಾರೆ. ಹಿಂದೂ ಧರ್ಮದಲ್ಲಿ ನೂರ ಎಂಟು ಎಂಬ ಸಂಖ್ಯೆಗೆ ಬಹಳ ಮಹತ್ವವಿದೆ. ವೇದಗಳ ಪ್ರಕಾರ ನೂರ ಎಂಟು ಸಂಖ್ಯೆ ಇಡೀ ಬ್ರಹ್ಮಾಂಡವನ್ನು ಪ್ರತಿನಿಧಿಸುತ್ತದೆ. ಜಪಮಾಲೆಯ ಮಣಿಗಳಾಗಲಿ, ಭಾರತದಲ್ಲಿರುವ ಪವಿತ್ರ ಕ್ಷೇತ್ರಗಳಾಗಲಿ, ಶಿವನ ಸ್ವರೂಪವಾದ ನಟರಾಜನ ನಾಟ್ಯ ಭಂಗಿಯೂ ಆಗಿರಲಿ, ಎಲ್ಲವೂ ನೂರ ಎಂಟು. ಇವಷ್ಟೇ ಅಲ್ಲದೆ ಇನ್ನೂ ಅನೇಕ ಧಾರ್ಮಿಕ ನಂಬಿಕೆ ಆಚಾರಗಳಲ್ಲಿ ನೂರ ಎಂಟು ಅವಿನಾಭಾವ ಸಂಬಂಧವನ್ನು ಹೊಂದಿದೆ. ಹೀಗಾಗಿ ಈ ಸಂಖ್ಯೆ ಮಂಗಳಕರ ಎಂಬುದು ನಂಬಿಕೆ. ಈ ನೂರ ಎಂಟರ ನಡುವೆ ಇರುವ ಶೂನ್ಯವನ್ನು ತೆಗೆದರೆ ಅದು ಹದಿನೆಂಟು ಆಗುತ್ತದೆ. ಹದಿನೆಂಟು ಕೂಡ ಸಾಕಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುವ ಸಂಖ್ಯೆ.
ಮಹಾಭಾರತದಲ್ಲಿ ಹದಿನೆಂಟು ಪರ್ವಗಳಿವೆ. ಭಗವದ್ಗೀತೆಯಲ್ಲಿ ಹದಿನೆಂಟು ಅಧ್ಯಾಯಗಳಿವೆ. ಅಂತೆಯೇ ನೂರ ಎಂಟರಲ್ಲಿ ಒಂದು ಪರಮಾತ್ಮ, ಶೂನ್ಯ ಮಾಯೆ ಮತ್ತು ಎಂಟು ಎಂಬ ಸಂಖ್ಯೆ ಎಂಟು ಜೀವಾತ್ಮಗಳು ಎಂಬುದು ನಂಬಿಕೆ. ಈ ನೂರ ಎಂಟರ ನಡುವೆ ಇರುವ ಶೂನ್ಯವನ್ನು ತೆಗೆದರೆ ಒಂದು ಮತ್ತು ಎಂಟು ಒಟ್ಟಿಗೆ ಸೇರುತ್ತದೆ. ಅಂದರೆ ಪರಮಾತ್ಮ ಮತ್ತು ಜೀವಾತ್ಮದ ನಡುವಿನ ಮಾಯೆಯನ್ನು ತೆಗೆದರೆ ಇಬ್ಬರೂ ಒಟ್ಟು ಸೇರಬಹುದು. ಅಂದರೆ ಹದಿನೆಂಟು ಎಂಬುದು ಇಲ್ಲಿ ದೇವರ ಸಾಕ್ಷಾತ್ಕಾರದ ಸಂಖ್ಯೆ ಎಂಬ ನಂಬಿಕೆ ಕೂಡ ಇದೆ. ಮೊದಲು ಐದು ಮೆಟ್ಟಿಲುಗಳನ್ನು ಪಂಚೇಂದ್ರಿಯಗಳ ಸಂಕೇತ ಎಂದು ನಂಬಲಾಗಿದೆ. ಅಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಸ್ಪರ್ಶ. ಈ ಐದು ಸಂಕೇತಗಳೇ ಮೊದಲ ಐದು ಹಂತಗಳು. ಅಂದರೆ ಕಣ್ಣು ಯಾವತ್ತೂ ಒಳ್ಳೆಯದನ್ನೇ ನೋಡಬೇಕು, ಕಿವಿ ಯಾವತ್ತೂ ಉತ್ತಮವಾದುದನ್ನೇ ಕೇಳಬೇಕು, ಮೂಗು ತಾಜಾ ಗಾಳಿಯನ್ನು ಮತ್ತು ದೇವರಿಗೆ ಅರ್ಪಿಸಿದ ಹೂಗಳ ಸುವಾಸನೆಯನ್ನು ಸೇವಿಸಬೇಕು, ನಾಲಿಗೆ ಒಳ್ಳೆಯ ಮಾತುಗಳನ್ನೇ ಆಡಬೇಕು ಮತ್ತು ಜಪಮಾಲೆಯ ಸ್ಪರ್ಶದೊಂದಿಗೆ ಎಲ್ಲರೂ ದೇವರ ದರ್ಶನದಲ್ಲಿ ತೊಡಗಿಕೊಳ್ಳಬೇಕು ಎಂಬ ರೀತಿ ಈ ಐದು ಮೆಟ್ಟಿಲುಗಳನ್ನು ವ್ಯಾಖ್ಯಾನಿಸಲಾಗಿದೆ. ಅಂದರೆ ಎಲ್ಲರ ಬದುಕು ಕೂಡ ಸದ್ವಿಚಾರದಲ್ಲಿ ತುಂಬಿರಬೇಕು ಎಂಬುದು ಈ ಮೆಟ್ಟಿಲುಗಳ ಅರ್ಥ. ಹೀಗೆ ಪಂಚೇಂದ್ರಿಯಗಳನ್ನು ಪ್ರತಿನಿಧಿಸುವ ಐದು ಮೆಟ್ಟಿಲುಗಳನ್ನು ದಾಟಿದ ಬಳಿಕ ಸಿಗುವ ಎಂಟು ಮೆಟ್ಟಿಲುಗಳು ಅಷ್ಟರಾಗಗಳ ಸಂಕೇತ. ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದಮಾತ್ಸರ್ಯ, ಹೆಗ್ಗಳಿಕೆ, ಅಸೂಯೆಗಳ ಸೂಚಕ. ಮುಂದಿನ ಮೂರು ಮೆಟ್ಟಿಲುಗಳು ಸಾತ್ವಿಕ, ರಾಜಸಿಕ ಮತ್ತು ತಾಮಸಿಕ ಎಂಬ ಮೂರು ಮಾನವ ಗುಣಗಳ ಸಂಕೇತ. ಈ ಹದಿನಾರು ಮೆಟ್ಟಿಲುಗಳ ಬಳಿಕ ಕೊನೆಯ ಎರಡು ಹಂತಗಳು ವಿದ್ಯೆ ಮತ್ತು ಅಜ್ಞಾನವನ್ನು ಪ್ರತಿನಿಧಿಸುತ್ತವೆ. ಪಂಚಲೋಹಗಳಿಂದ ಈ ಮೆಟ್ಟಿಲನ್ನು ನಿರ್ಮಿಸಲಾಗಿದೆ. ಈ ಒಂದೊಂದು ಮೆಟ್ಟಿಲನ್ನೇರುವಾಗಲೂ ಅಯ್ಯಪ್ಪ ಮಾಲಾಧಾರಿಗಳು ದೇವರ ನಾಮಸ್ಮರಣೆ ಮಾಡುತ್ತಾರೆ. ಏಕಚಿತ್ತದಿಂದ ಪಂದಳ ಕಂದನನ್ನು ಧ್ಯಾನಿಸುತ್ತಾರೆ. ಯಾರು ಈ ಹದಿನೆಂಟು ಮೆಟ್ಟಿಲುಗಳನ್ನು ಏರುತ್ತಾರೋ ಅವರು ತಮ್ಮ ಎಲ್ಲ ಲೌಕಿಕ ಬಯಕೆಗಳಿಂದ ತಮ್ಮನ್ನು ತಾವು ಬೇರ್ಪಡಿಸಿಕೊಳ್ಳುತ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಇನ್ನು ಈ ಪವಿತ್ರ ಮೆಟ್ಟಿಲುಗಳು ನಾಲ್ಕು ವೇದಗಳು, ಆರು ವೇದಾಂಗಗಳು, ಆರು ದರ್ಶನಗಳು ಮತ್ತು ಎರಡು ಮಹಾಕಾವ್ಯಗಳನ್ನು ಪ್ರತಿನಿಧಿಸುತ್ತವೆ ಎಂಬುದು ನಂಬಿಕೆ. ಅಲ್ಲದೆ ಶಬರಿಮಲೆಯ ಸುತ್ತಲಿನ ಹದಿನೆಂಟು ಬೆಟ್ಟಗಳನ್ನು ಈ ಮೆಟ್ಟಿಲು ಪ್ರತಿನಿಧಿಸುತ್ತವೆ ಎಂದು ಹೇಳಲಾಗುತ್ತದೆ. ಅಂದರೆ ಈ ಹದಿನೆಂಟು ಮೆಟ್ಟಿಲುಗಳಿಗೆ ಅದರದ್ದೇ ಆದ ಮಹತ್ವ ಕೂಡ ಇದೆ. ಈ ಮೆಟ್ಟಿಲನ್ನೇರುವ ಅದ್ಭುತ ಅನುಭವವನ್ನು ಪಡೆಯಲು ನಲವತ್ತೊಂದು ದಿನ ಕಠಿಣ ವ್ರತವನ್ನು ಮಾಡಬೇಕು. ಕ್ಷೌರ ಮಾಡಬಾರದು, ಅಸಭ್ಯ ಭಾಷೆ ಬಳಸಬಾರದು, ತಂಬಾಕು ಅಥವಾ ಮದ್ಯ ಸೇರಿದಂತೆ ದುರ್ವ್ಯಸನದಿಂದ ದೂರ ಇರಬೇಕು, ಇಂದ್ರಿಯ ನಿಗ್ರಹ ಮಾಡಬೇಕು. ದೇಗುಲಕ್ಕೆ ಭೇಟಿ ನೀಡುವಾಗ ಭಕ್ತರು ಕಪ್ಪು, ಕೇಸರಿ ಅಥವಾ ಸರಳ ನೀಲಿ ಬಟ್ಟೆಗಳನ್ನು ಧರಿಸಬೇಕು. ನಲವತ್ತೊಂದು ದಿನಗಳ ತಮ್ಮ ಶಿಬಿರದಲ್ಲೇ ಉಳಿದುಕೊಂಡು ದಿನಾ ಅಯ್ಯಪ್ಪನ ಪೂಜೆ ಅರ್ಚನೆಯಲ್ಲಿ ಕಾಲ ಕಳೆಯಬೇಕು. ಹೀಗೆ ಗುರುಸ್ವಾಮಿಯ ಮಾರ್ಗದರ್ಶನದಲ್ಲಿ ಏಕಚಿತ್ತದಿಂದ ಮಣಿಕಂಠನ ನಾಮಸ್ಮರಣೆಯೊಂದಿಗೆ ಶಬರಿಮಲೆ ಯಾತ್ರೆ ಕೈಗೊಳ್ಳುವ ವ್ರತಾಧಾರಿಗಳು ಮಕರ ಜ್ಯೋತಿಯ ದರ್ಶನದ ಕ್ಷಣದ ಆನಂದವನ್ನು ಪಡೆಯುತ್ತಾರೆ. ಸ್ವಾಮಿಯೇ ಶರಣಮಯ್ಯಪ್ಪ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.